ನಮಸ್ಕಾರ, Karnaataka dot ಇನ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಇವತ್ತು ಕ್ರಿಕೆಟ್ನ ಅಪ್ಡೇಟ್ಗಳು ಏನು ಅನ್ನೋದನ್ನ ಹೇಳ್ತಾ ಇದ್ದೀನಿ. ಫಸ್ಟಿಗೆ ಇದು RCB ಅಭಿಮಾನಿಗಳಿಗೆ ಗುಡ್‌ನ್ಯೂಸ್. ಎಲ್ಲರಿಗೂ ಗೊತ್ತೇ ಇದೆ, ಜೂನ್ ಐದನೇ ತಾರೀಕಿನಿಂದ RCB ಪೇಜ್ನಲ್ಲಿ ಯಾವುದೇ ಪೋಸ್ಟ್ಗಳು ಆಗಿರಲಿಲ್ಲ. ಹತ್ರತ್ರ ಮೂರು ತಿಂಗಳು ಎಂಬತ್ತ ಐದು ದಿನಗಳಿಂದ ಯಾವುದೇ ಪೋಸ್ಟ್ ಇರಲಿಲ್ಲ RCB ಸೋಷಿಯಲ್ ಮೀಡಿಯಾದಲ್ಲಿ. ಅದು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಟ್ವಿಟರ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಎಲ್ಲೂ ಸಹ ಒಂದೇ ಒಂದು ಪೋಸ್ಟ್ ಇರಲಿಲ್ಲ. ಕಾರಣ ಎಲ್ಲರಿಗೂ ಗೊತ್ತಿದೆ, ಅದನ್ನ ಪದೇ ಪದೇ ಹೇಳೋದಿಲ್ಲ, ಅದನ್ನ ನಾನು ನೆನಪಿಸೋಕೆ ಇಷ್ಟಪಡೋದಿಲ್ಲ. ಆ ಒಂದು ಘಟನೆ ಆಗೋಗಿದೆ, ಏನು ಮಾಡೋಕ್ ಆಗೋದಿಲ್ಲ. ಆದ್ರೆ ಇದೀಗ RCB ಅಭಿಮಾನಿಗಳಿಗೆ RCB ಫ್ರಾಂಚೈಸಿ ಈಗ ಗುಡ್‌ನ್ಯೂಸ್ ಕೊಟ್ಟಿದೆ. ಅದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕೋ ಮೂಲಕ RCB ಫ್ಯಾನ್ಸ್ಗಳ ಜೊತೆ ನಾವು ನಿಮ್ಮೊಂದಿಗಿದ್ದೇವೆ ಅನ್ನೋ ಒಂದು ಮಾತನ್ನ ಹೇಳ್ತಾ ಒಂದು ಭಾವನಾತ್ಮಕವಾದಂತಹ ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ. ಆ ಮೂರು ತಿಂಗಳ ನಂತರ ಮತ್ತೆ ಪೋಸ್ಟ್ ಹಾಕ್ತಾ ಇದ್ದೀವಿ. ಒಂದಿಷ್ಟು ನೋವುಗಳು, ಒಂದಿಷ್ಟು ಬೇಸರಗಳು ಎಲ್ಲವೂ ಕೂಡಿತ್ತು. ಅದನ್ನೆಲ್ಲವನ್ನ ಕಲ್ತು ಈಗ ಮತ್ತೆ ನಾವು ಮುಂದಕ್ಕೆ ಹೋಗ್ಬೇಕಾಗಿದೆ, ಹೊಸ ಗುರಿಯನ್ನ ಮುಟ್ಟಬೇಕಾಗಿದೆ, ಹೊಸ ಯೋಜನೆಗಳನ್ನ ಹಾಕೋಬೇಕಾಗಿದೆ ಅನ್ನೋ ಒಂದು ಪೋಸ್ಟ್ಗಳನ್ನ ಒಂದು ಪೋಸ್ಟ್ ಅನ್ನ ಹಾಕೋ ಮೂಲಕ RCB ಕೇರ್ಸ್ ಅನ್ನೋ ಒಂದು ಹೊಸ ಯೋಜನೆಯನ್ನ RCB Fans ಮತ್ತೆ ಆ ಸುತ್ತಮುತ್ತ RCB ಜೊತೆ ಇರುವಂತಹ ಒಂದು ಸುತ್ತಮುತ್ತ ಸಮುದಾಯದ ಜೊತೆ ಒಗ್ಗೂಡೋದಕ್ಕೋಸ್ಕರ ಈಗ ಒಂದು ಹೊಸ ಯೋಜನೆಯನ್ನ ಹಾಕೊಂಡು RCB ಇದೀಗ ಮತ್ತೆ ವಾಪಸ್ ಆಗ್ತಾ ಇದೆ. ಅದ್ರ ಬಗ್ಗೆ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಮಾಹಿತಿಯನ್ನ ಹಂಚ್ಕೊಂಡಿದ್ದಾರೆ. ಈ ಎಲ್ಲಾ ವಿಚಾರವಾಗಿ ಏನು RCB ಕೇರ್ಸ್ ಅಂತಿದೆಯಲ್ಲ, ಅದ್ರ ವಿಚಾರವಾಗಿ ಆದಷ್ಟು ಬೇಗ ಒಂದು ಮಾಹಿತಿಯನ್ನ ನಿಮ್ಗೆ ಕೊಡ್ತೀವಿ ಅನ್ನೋದು ಜೊತೆಯಲ್ಲಿ RCB ಫ್ಯಾನ್ಸ್ಗಳ ಜೊತೆ ನಾವು ಸದಾ ಇರ್ತೀವಿ, ಸದಾ ನಾವು ನಿಮ್ಮೊಂದಿಗೆ ಅನ್ನೋ ಒಂದು ಮಾತನ್ನ ಇದೀಗ RCB ಫ್ರಾಂಚೈಸಿ ಹೇಳಿದೆ. ಸದ್ಯ RCB ಏನು ಮಾಡಿರುವಂತಹ ಪೋಸ್ಟ್ ಅನ್ನ ನೋಡಿದಂತಹ ಫ್ಯಾನ್ಸ್ಗಳು ಈಗ ತುಂಬಾ ಖುಷಿಯಾಗಿದ್ದಾರೆ. ಮೂರ್ ತಿಂಗಳು ನಂತರ RCB ಪೇಜ್ ಅಲ್ಲಿ ಒಂದು ಪೋಸ್ಟ್ ಅನ್ನ ನೋಡ್ತಾ ಇದೀವಿ, ತುಂಬಾನೇ ಖುಷಿ ಆಗ್ತಿದೆ ಅನ್ನೋ ಒಂದು ಮಾತನ್ನ ಹೇಳ್ತಿದ್ದಾರೆ. ಯಾಕಂತ ಹೇಳಿದ್ರೆ RCB ಕಪ್ ಗೆದ್ಮೇಲೆ ಆದಂತಹ ಅವಘಡಗಳ ನಂತರದಲ್ಲಿ ಯಾವುದೇ ಒಂದು ಪೋಸ್ಟ್ ಅನ್ನ RCB ಹಾಕಿರ್ಲಿಲ್ಲ. ಹಾಗಾಗಿ ಫ್ಯಾನ್ಸ್ಗಳು ಸಹ ತೋ ಎಂತ ಘಟನೆ ನಡೆದೋಯ್ತು, ಒಂದು ಪೋಸ್ಟ್ ಸಹ ನೋಡಕ್ ಆಗ್ತಾ ಇಲ್ಲ RCB ಪೇಜ್ ಅಲ್ಲಿ ಅನ್ನೋ ಒಂದು ಮಾತುಗಳನ್ನ ಹೇಳ್ತಾ ಇದ್ರು. ಇದೀಗ ಮತ್ತೆ ಕಂಬ್ಯಾಕ್ ಆಗಿದ್ದಾರೆ, ಮತ್ತಷ್ಟು ಹೊಸ ಕೆಲಸಗಳ ಜೊತೆ ಮತ್ತೆ ಮುನ್ನುಗ್ತೀವಿ ಅನ್ನೋ ಒಂದು ಮಾತನ್ನ ಈಗ RCB ಫ್ರಾಂಚೈಸಿ ಹೇಳಿದೆ. ಸದ್ಯ ಫ್ಯಾನ್ಸ್ಗಳು ಸಹ ಈ ವಿಚಾರದಲ್ಲಿ ಖುಷಿಯಾಗಿದ್ದಾರೆ. ಇದು ಒಂದು. ಇನ್ನು ಎರಡನೇ ಅಪ್ಡೇಟ್ ಏನು ಅಂತ ಹೇಳಿದ್ರೆ, ಆ ಒಂದು ರೀತಿಯಲ್ಲಿ ಈತ ಕೂಡ ನಮ್ಮ ಭಾರತೀಯ ಅಂತಾನೆ ನಾವು ಅಂದ್ಕೊಂಡಿರುವಂತಹ ಎ ಬಿ ಡಿ ವಿಲಿಯರ್ಸ್ ಬಗ್ಗೆ ಇದೀಗ ಮಾಜಿ ಆಟಗಾರರಾದಂತಹ ದಿಗ್ಗಜ ಸುನಿಲ್ ಗವಾಸ್ಕರ್ ಅವರು ಕಿಡಿಕಾರಿದ್ದಾರೆ. ನಿಮ್ಮ ದೇಶದ ನಿಮ್ಮ ದೇಶದ ತಂಡದ ಬಗ್ಗೆ ನೀವು ಯೋಚನೆ ಮಾಡಿ, ಅದನ್ನು ಬಿಟ್ಟುಬಿಟ್ಟು ನಮ್ಮ ತಂಡ ನಮ್ಮ ದೇಶ ತಂಡದ ಬಗ್ಗೆ ನೀವು ಯೋಚನೆ ಮಾಡುವಂತಹ ಅವಶ್ಯಕತೆ ಇಲ್ಲ. ನಾವೇನಾದ್ರೂ ನಿಮ್ಮ ದೇಶ ತಂಡದ ಬಗ್ಗೆ ಮೂಗ್ ತೂರಿಸ್ತೀವ, ಮಾತಾಡ್ತೀವ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಎಸ್, ಇದು ಹೇಳೋದಕ್ಕೆ ಕಾರಣ ಏನು ಅಂತ ನೋಡ್ತಾ ಹೋದ್ರೆ, ಇತ್ತೀಚೆಗೆ ಎ ಬಿ ಡಿ ವಿಲಿಯರ್ಸ್ ಅವರು ಟೀಮ್ ಇಂಡಿಯಾ ಏನು ಏಷ್ಯಾ ಕಪ್ಗೆ ಅನೌನ್ಸ್ ಆಗಿರುವ ಟೀಮ್ ಇಂಡಿಯಾ ವಿಚಾರವಾಗಿ ಮಾತನಾಡಿದರೆ, ಅದರಲ್ಲೂ ಸಹ ಶ್ರೇಯಸ್ ಅಯ್ಯರ್ ಬಗ್ಗೆ ಮಾತಾಡಿದರೆ, ಒಬ್ಬ ಕ್ವಾಲಿಟಿ ಪ್ಲೇಯರು, ನಾಯಕತ್ವದ ಗುಣವನ್ನು ಹೊಂದಿರುವಂತಹ ಆಟಗಾರ, ಅಂತಹ ಆಟಗಾರನನ್ನ ಏಷ್ಯಾ ಕಪ್ ಟೀಮ್ ಇಂಡಿಯಾದಲ್ಲಿ ಯಾಕೆ ಸ್ಥಾನ ಕೊಟ್ಟಿಲ್ಲ, ನನಗಂತೂ ಇದು ಆಶ್ಚರ್ಯ ಆಗ್ತಾ ಇದೆ ಅನ್ನೋ ಒಂದು ಮಾತನ್ನ ಎ ಬಿ ಡಿ ವಿಲಿಯರ್ಸ್ ಅವರು ಹೇಳ್ಕೊಂಡಿದ್ರು. ಇದಕ್ಕೆ ಇದೀಗ ಸುನಿಲ್ ಗವಾಸ್ಕರ್ ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. ನಿಮ್ದೇನಿದೆ ಕೆಲಸ ಅದನ್ನ ನೋಡ್ಕೊಳ್ಳಿ, ಅದು ನಿಮ್ ದೇಶದಲ್ಲಿ ನೋಡ್ಕೊಳ್ಳಿ, ನಿಮ್ಮ ದೇಶದ ತಂಡದ ವಿಚಾರವಾಗಿ ಮಾತಾಡಿ, ನಮ್ಮ ದೇಶದ ತಂಡದ ವಿಚಾರವಾಗಿ ನೀವು ಮಾತಾಡೋಕೆ ಬರೋದು ಬೇಡ. ನಾವ್ ಯಾವತ್ತಾದ್ರೂ ನಿಮ್ಮ ದೇಶದ ತಂಡದ ಆಟಗಾರರ ವಿಚಾರವಾಗಿ ಆಗ್ಲಿ, ಸೆಲೆಕ್ಷನ್ ವಿಚಾರವಾಗಿ ಆಗ್ಲಿ ಮಾತಾಡ್ತೀವ, ಹಾಗೆ ನೀವು ಮಾತಾಡಬಾರ್ದು ಅನ್ನೋ ಒಂದು ಮಾತನ್ನ ಇದೀಗ ಎ ಬಿ ಡಿ ಬಗ್ಗೆ ಸುನಿಲ್ ಗವಾಸ್ಕರ್ ಅವರು ಹೇಳಿದ್ದಾರೆ. ಇದು ಎರಡನೇ ಅಪ್ಡೇಟ್. ಇನ್ನು ಮೂರನೇ ಅಪ್ಡೇಟ್ ಏನಂತ ಹೇಳಿದ್ರೆ ನಮ್ಮ ಮೊಹಮ್ಮದ್ ಶಮಿ. ಎಸ್, ಮೊಹಮ್ಮದ್ ಶಮಿ ಎಲ್ಲರಿಗೂ ಗೊತ್ತೇ ಇದೆ, ಟೀಮ್ ಇಂಡಿಯಾದ ಒಬ್ಬ ಫೈನೆಸ್ಟ್ ಫಾಸ್ಟ್ ಬೌಲರು. ಏನು ವರ್ಲ್ಡ್ ಕಪ್ ಆದ್ಮೇಲೆ, O D I world cup ಆದ್ಮೇಲೆ ಟೀಮ್ ಇಂಡಿಯಾದಲ್ಲಿ ಕಾಣಿಸ್ಕೊಂಡಿಲ್ಲ. ಇಂಜುರಿ ಸಮಸ್ಯೆಯಿಂದಾಗಿ ಹೊರಗುಳಿದಿದ್ರು. ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಲ್ಲಿ ಸೆಲೆಕ್ಟ್ ಆಗ್ತಾರೆ ಅಂತಿದ್ರು, ಅಲ್ಲೂ ಆಗಲಿಲ್ಲ. ಈ ಕಡೆ ಏನು ಇದಕ್ಕೆ ಏನು ಏಷ್ಯಾ ಕಪ್ಪಿಗೆ ಸೆಲೆಕ್ಟ್ ಆಗ್ತಾರೆ ಅನ್ನೋ ಒಂದು ಸುದ್ದಿ ಇತ್ತು, ಅದಕ್ಕೂ ಆಗಲಿಲ್ಲ. ಬಾರ್ಡರ್ ಗವಾಸ್ಕರ್ ಟ್ರೋಫಿ ಬರ್ತಾರೆ ಅಂತಿತ್ತು, ಅಲ್ಲೂ ಆಗಲಿಲ್ಲ. ಈ ಕಡೆ ಇಂಗ್ಲೆಂಡ್ ಟೆಸ್ಟ್ ಸರಣಿಗೂ ಸಹ ಅವರು ಆಯ್ಕೆ ಆಗಲಿಲ್ಲ. ಇದೀಗ ಅವರು ಮಾತಾಡಿದ್ದಾರೆ, ನನಗೆ ಯಾವಾಗ ಬೇಜಾರಾಗುತ್ತೋ ಅವಾಗ ಖಂಡಿತವಾಗ್ಲೂ ನಾನು ರಿಟೈರ್ಮೆಂಟ್ ಘೋಷಣೆ ಮಾಡ್ತೀನಿ, ಅಲ್ಲಿವರೆಗೂ ನಾನು ರಿಟೈರ್ಮೆಂಟ್ ಘೋಷಣೆ ಮಾಡಲ್ಲ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ನಾನು ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ಆಯ್ಕೆ ಆಗಲಿ ಆಯ್ಕೆ ಆಗದೇ ಇರಲಿ, ನನ್ನ ಸಿದ್ಧತೆ ಏನಿರುತ್ತೆ ಆ ಸಿದ್ಧತೆಯನ್ನು ನಾನು ಮಾಡ್ಕೊಳ್ತಾ ಹೋಗ್ತಾ ಇರ್ತೀನಿ. ನಾನು ಏನು ಟೀಮ್ ಇಂಡಿಯಾಗೆ ಆಯ್ಕೆ ಆಗಬೇಕು ಅಂತೇನಿಲ್ಲ, ನಾನು ಡೊಮೆಸ್ಟಿಕ್ ಕ್ರಿಕೆಟ್ಗಳನ್ನ ಆಡ್ಕೊಂಡು ಅಲ್ಲಿ ನಾನು ನನ್ನ ಪ್ರದರ್ಶನವನ್ನು ತೋರುತ್ತೀನಿ. ನನಗೆ ಯಾವಾಗ ಬೇಸರ ಆಗುತ್ತೋ ಆವಾಗ ನಾನು ಖಂಡಿತವಾಗ್ಲೂ ರಿಟೈರ್ಮೆಂಟ್ ತಗೋತೀನಿ ಅನ್ನೋ ಒಂದು ಮಾತನ್ನ ಇದೀಗ ಮೊಹಮ್ಮದ್ ಶಮಿ ಅವರು ಹೇಳ್ಕೊಂಡಿದ್ದಾರೆ. ಇದಿಷ್ಟು ಸದ್ಯದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಳ ಜೊತೆ ಮತ್ತೆ ಬರ್ತೀನಿ. ಸದ್ಯಕ್ಕೆ RCB ಪೇಜ್ನಲ್ಲಿ ಪೋಸ್ಟ್ ಬಂದಿದೆ, ಅದು ಮೂರು ತಿಂಗಳ ನಂತರ, ಎಂಬತ್ತ ಐದು ದಿನಗಳ ನಂತರ ಪೋಸ್ಟ್ ಅನ್ನ ಹಾಕಿದ್ದಾರೆ. RCB ಕೇರ್ಸ್ ಅನ್ನೋ ಒಂದು ಹೊಸ ಯೋಜನೆಯನ್ನ ತರೋದಕ್ಕೆ ಎಲ್ಲ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಕಮೆಂಟ್ ಮಾಡಿ ತಿಳಿಸಿ.